ಇದೀಗ ಅಶ್ವಥ್ ಬೆಳಗೆರೆ ಸರ್ ಅವರು ಜಾಸ್ತಿ ಪ್ರೀತಿ ಚಿತ್ರದ ಆಡಿಯೋ ಲಾಂಚ್ ನೆರವೇರಿಸಿಕೊಂಡಿದ್ದಾರೆ ವೇದಿಕೆಯಲ್ಲಿ. Thank you so much sir. ಸ್ಥಾಪಕರಾದಂತಹ ಶ್ರೀ ಶಿವರಾಮ್ ಕೊಡತಿ ಸರ್, ನಿರ್ದೇಶಕರಾದಂತಹ ಶ್ರೀ ಅರುಣ್ ಮಾನವ್ ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಚಿತ್ರದ ಸಂಗೀತ ನಿರ್ದೇಶಕರಾದಂತಹ ಶ್ರೀ ವಿನೀತ್ ರಾಜ್ ಮೆನನ್ ಅವರು, ನಮ್ಮ ಹೀರೋಸ್ ಅಂದ್ರೆ dharma keerthiraj ಅವರಾಗಿರ್ಬೋದು, ಮುರಳಿ ಅವರಾಗಿರ್ಬೋದು, ಸಿನಿಮಾದಲ್ಲಿ ಒಳ್ಳೊಳ್ಳೆ ಡಾನ್ಸು, ಒಳ್ಳೊಳ್ಳೆ ಬ್ಯೂಟಿಫುಲ್ ಲೊಕೇಶನ್ ಅಲ್ಲಿ ಒಂದಷ್ಟು ಸಾಂಗ್ಸ್ಗಳು ಮಾಡೋದಕ್ಕೆ ವಿನೀತ್ ಸರ್ ಅವರಿಬ್ರು ಜೊತೆಯಾಗಿ ಒಂದು ಕಾಂಬಿನೇಷನ್ ಅಲ್ಲಿ ಬರುವಂತ ಮ್ಯಾಜಿಕ್ ಅದು. ಸೊ ಸಂಗೀತ ನಿರ್ದೇಶಕರಾದಂತಹ ವಿನೀತ್ ರಾಜ್ ಅವರು, ಸಿನಿಮಾದ ಚಂದದ ನಾಯಕರು dharma keerthiraj ಅವರು, ಮುರಳಿ ರಾಮ್ ಅವರು, ನಾಯಕಿ ಶೋಭಾ ರಾಣಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಇನ್ನು ನಮ್ಮ ಹೀರೋ ಹೀರೋಯಿನ್ಸ್ ನ ಆ ಡಾನ್ಸ್ ಸೀಕ್ವೆನ್ಸ್ ನ ಅಷ್ಟೇ ಚಂದವಾಗಿ ಸೆರೆ ಹಿಡಿದಂತಹ ನಮ್ಮ ಡಿ ಒ ಪಿ ಶ್ರೀ ಸತೀಶ್ ಅವರು ಹಾಗೂ ಶ್ರೀ ಮಲ್ಲಿಕಾರ್ಜುನ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಕೊರಿಯೋಗ್ರಾಫರ್ ಆಗಿರುವಂತಹ ಗೋವಿಂದ್ ವಿ ಮಾಲೂರ್ ರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಹಾಗೂ ವೇದಿಕೆ ಮೇಲೆ ಬರಬೇಕು. ಓಕೆ, ಈಗ ಈ ಸಿನಿಮಾದ ಬ್ಯೂಟಿಫುಲ್ ಹಾಡುಗಳನ್ನ ಬಿಡುಗಡೆ ಮಾಡಿಕೊಡೋದಕ್ಕೆ the rulers ಚಲನಚಿತ್ರದ ನಿರ್ಮಾಪಕರಾಗಿರುವಂತಹ ಶ್ರೀ ಅಶ್ವಥ್ ಬೆಳಗೆರೆ ಸರ್ ಅವರು ವೇದಿಕೆ ಮೇಲೆ ಬರಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಅಶ್ವಥ್ ಸರ್ ಅವರಿಗೆ ಆತ್ಮೀಯವಾದ ಸ್ವಾಗತ. ಮತ್ತೊಮ್ಮೆ ವೇದಿಕೆ ಮೇಲೆ ಬಂದಿದ್ದಕ್ಕೆ ಧನ್ಯವಾದಗಳು. ಇದೀಗ ಅಶ್ವಥ್ ಬೆಳಗೆರೆ ಸರ್ ಅವರು ಜಾಸ್ತಿ ಪ್ರೀತಿ ಚಿತ್ರದ ಆಡಿಯೋ ಲಾಂಚ್ ನೆರವೇರಿಸಿಕೊಂಡಿದ್ದಾರೆ ವೇದಿಕೆಯಲ್ಲಿ. Thank you so much sir. All the best Jasti Preethi ಚಿತ್ರತಂಡಕ್ಕೆ.